ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಹಾಗೆ ನಮ್ಮ MindQuest ಚಾನಲ್ಗೆ ಸ್ವಾಗತ. ಇಂದು ನಾನು ನಮ್ಮ ಕರ್ನಾಟಕದ ಇತಿಹಾಸದ ಬಗ್ಗೆ ಮತ್ತು ದಿವಾನರ ಕುರಿತು 10 ಪ್ರಶ್ನೆಗಳನ್ನು ತಂದಿದ್ದೇನೆ. ಬನ್ನಿ, ಆ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಗೀತೆಯ ರಚನಾಕಾರರು ಯಾರು? Option A Da Ra Bendre, option B V Kru Gokak, option C Huilgol Narayanarao, option D Kuvempu. ಇದಕ್ಕೆ ಉತ್ತರ ಹುಯಿಲಗೋಳ ನಾರಾಯಣರಾವ್. ಎರಡನೇ ಪ್ರಶ್ನೆ, ಮೈಸೂರಿನ ದಿವಾನರಾಗಿದ್ದ ಪ್ರಖ್ಯಾತ ಇಂಜಿನಿಯರ್ ಯಾರು? Option A Sir M Visvesvaraya, option B C Rangacharlu, option C Seshadri Iyer, option D Madhavarao. ಇದಕ್ಕೆ ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯ. ಮೂರನೇ ಪ್ರಶ್ನೆ, ಮೈಸೂರು ಸಾಬೂನು ಕಾರ್ಖಾನೆಯನ್ನು ಸ್ಥಾಪಿಸಿದಾಗ ದಿವಾನರು ಯಾರಾಗಿದ್ದರು? Option A Sir M Visvesvaraya, option B C Rangacharlu, option C Krishnamurthy, option D Anandarao. ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯ. ನಾಲ್ಕನೇ ಪ್ರಶ್ನೆ, ಕೋಲಾರದ ಚಿನ್ನದ ಗಣಿ ಆರಂಭವಾದಾಗ ದಿವಾನರಾಗಿದ್ದವರು ಯಾರು? Option A Rangacharlu, option B Visvesvaraya, option C Seshadri Iyer, option D Krishnamurthy. ಇದಕ್ಕೆ ಉತ್ತರ ರಂಗಾಚಾರ್ಲು. ಐದನೇ ಪ್ರಶ್ನೆ, ಇರ್ವಿನ್ ನಾಲೆಯನ್ನು ನಿರ್ಮಿಸಿದ ದಿವಾನರು ಯಾರು? Option A Mirza Ismail, option B Visvesvaraya, option C A R Banerjee, option D Rangacharlu. ಇದಕ್ಕೆ ಉತ್ತರ ಮಿರ್ಜಾ ಇಸ್ಮಾಯಿಲ್. ಆರನೇ ಪ್ರಶ್ನೆ, 1931ರಲ್ಲಿ ನಡೆದ ಲಂಡನ್ನಿನ ದುಂಡು ಮೇಜಿನ ಸಭೆಯಲ್ಲಿ ಭಾಗವಹಿಸಿದ ದಿವಾನರು ಯಾರು? Option A Visvesvaraya, option B Rangacharlu, option C Mirza Ismail, option D Krishnamurthy.
ಇದಕ್ಕೆ ಉತ್ತರ ಮಿರ್ಜಾ ಇಸ್ಮಾಯಿಲ್. ಏಳನೇ ಪ್ರಶ್ನೆ, 1916ರಲ್ಲಿ ಕರ್ನಾಟಕ ಸಭಾವನ್ನು ಸ್ಥಾಪಿಸಿದವರು ಯಾರು? Option A S Nijalingappa, option B Andanappa, option C Aluru Venkataraya, option D Mahatma Gandhi. ಉತ್ತರ ಆಲೂರು ವೆಂಕಟರಾಯ. ಎಂಟನೇ ಪ್ರಶ್ನೆ, 1924ರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿದ್ದವರು ಯಾರು? Option A Mahatma Gandhiji, option B S Nijalingappa, option C Jawaharlal Nehru, option D K C Reddy. ಇದಕ್ಕೆ ಉತ್ತರ ಮಹಾತ್ಮ ಗಾಂಧೀಜಿ. ಒಂಬತ್ತನೇ ಪ್ರಶ್ನೆ, ಧಾರವಾಡದ ವಿದ್ಯಾವರ್ಧಕ ಸಂಘ ಸ್ಥಾಪನೆಯಾದ ವರ್ಷ ಯಾವುದು? ಆಪ್ಷನ್ ಎ 1889, ಆಪ್ಷನ್ ಬಿ 1890, option C 1915, option D 1924. ಉತ್ತರ 1890. 10ನೇ ಪ್ರಶ್ನೆ, ಕರ್ನಾಟಕ ಏಕೀಕರಣ ಮಹಾಸಮಿತಿ ಅಧ್ಯಕ್ಷರಾಗಿದ್ದವರು ಯಾರು? Option A S Nijalingappa, option B Andanappa Doddameti, option C Srinivasa Rao, option D R R Diwakar. ಉತ್ತರ ಎಸ್ ನಿಜಲಿಂಗಪ್ಪ.